ಇವತ್ತು ನಾವು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎರಡನೇ ದಿನದ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸಿದ್ದೀವಿ. ಇವತ್ತು ಸುಮಾರು 5 ಗಂಟೆ ಸಮಯದಲ್ಲಿ ಮಧುಗಿರಿ AC ಅವರು ಈ ಸ್ಥಳಕ್ಕೆ ಬಂದಿದ್ದರು. ನಮ್ಮ ಧರಣಿ ಸ್ಥಳಕ್ಕೆ ಬಂದು ಅವರು ಏನೋ ಒಂದಷ್ಟು ನಾವು ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನೋ ಒಂದು ಆರ್ಕೆ ಉತ್ತರ ಹೇಳೋದಕ್ಕೆ ಬಂದರು. ಆದರೆ ನಾವಿಲ್ಲಿ ಏನು ಧರಣಿ ನಿರತರಿದ್ದೀವಿ, ನಮ್ಮ ಸಮಸ್ಯೆಗಳು ನಾವು ಜಿಲ್ಲಾಡಳಿತ, ತಾಲ್ಲೂಕಾಡಳಿತ, ಉಪವಿಭಾಗಾಡಳಿತಗಳಿಗೆ ಏನು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಕೇಳ್ಕೊಂಡಿದ್ದೀವಿ, ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಒಂದೊಂದಾಗಿ ಕ್ರಮ ಸಂಖ್ಯೆ ಏನಿದಾವೆ ಅಂತ ಒಂದೊಂದಾಗಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಆ ಸಮಸ್ಯೆಗಳಿಗೆ ಇಲ್ಲಿ ಬಂದು ನಮಗೆ ಹಕ್ಕುಪತ್ರ ಕೊಡುವಂಥದ್ದಾಗ್ಬೋದು, ಸಾಗುವಳಿ ಕೊಡುವಂಥದ್ದಾಗ್ಬೋದು, ಖಾತೆ ಪಾಣಿ ಮಾಡಿಕೊಡುವಂಥದ್ದಾಗ್ಬೋದು, ಅದನ್ನು ನೀವು ಮಾಡಿಕೊಡ್ಬೇಕು. ಈ ಸ್ಥಳದಲ್ಲಿ ಸಂಬಂಧಪಟ್ಟ ಅಧೀನಾಧಿಕಾರಿಗಳನ್ನ ಕರ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ನಾವಿವತ್ತು AC ಅವರಿಗೆ, ಮಧುಗಿರಿ AC ಅವರಿಗೆ ಹೇಳಿ ಕಳಿಸಿದ್ದೀವಿ. ನಾಳೆ ದಿನ ಯಾವ ರೀತಿ ಮಧುಗಿರಿ ಉಪವಿಭಾಗದ ಅಧಿಕಾರಿಗಳು ಮತ್ತು ತಾಲ್ಲೂಕು ಅಧಿಕಾರಿಗಳು, ಸಿರಾ ತಾಲ್ಲೂಕು ಅಧಿಕಾರಿಗಳು ಮತ್ತು ಮಧುಗಿರಿ ತಾಲ್ಲೂಕು ಅಧಿಕಾರಿಗಳು ಮತ್ತು ಕೊರಟಗೆರೆ ತಾಲ್ಲೂಕು ಅಧಿಕಾರಿಗಳು, ಮಧುಗಿರಿ ಸಬ್ ಡಿವಿಷನ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವ ರೀತಿ ಕ್ರಮ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಕಾದು ನೋಡ್ತೀವಿ. ಕಾದು ನೋಡಿಕೊಂಡು ಮುಂದಿನ ನಮ್ಮ ಹೋರಾಟವನ್ನು, ನಿರಂತರ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಏನಂದರೆ ನಾವು ಇನ್ನೂ ವಿಶೇಷವಾದಂಥ ಪ್ರತಿಭಟನೆಗಳ ಇದು ಧರಣಿಯನ್ನು ನಾವು ಇನ್ನೂ ಕೈಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಪಂಜಿನ ಮೆರವಣಿಗೆ, ನಗರದಲ್ಲಿ ಟೌನ್ ಹಾಲ್ ವೃತ್ತದಿಂದ ಪಂಜಿನ ಮೆರವಣಿಗೆ ಮಾಡುವಂಥದ್ದಾಗ್ಬೋದು, ಅರಬೆತ್ತಲೆ ಮೆರವಣಿಗೆ ಮಾಡುವಂಥದ್ದಾಗ್ಬೋದು, ಹಂಗಾಗಿ ಹಂದಿಗಳನ್ನು ತಂದು ಕೊಡುವಂಥದ್ದಾಗ್ಬೋದು. ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಬೇರೆ ಬೇರೆ ವಿಭಿನ್ನವಾಗಿ ಈ ಬಾರಿಯಂತೂ ವಿಭಿನ್ನವಾಗಿ ಮಾಡ್ತೀವಿ. ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ವಿಶೇಷವಾದಂಥ ಒಂದು ಇದನ್ನು ಕೊಡ್ತೀವಿ ನಾವು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.